ಹಲೋ ಅಗ್ರಜ, ಹೇಗಿದ್ದೀರಾ ಎಲ್ಲ? ಸೊ, ಎಲ್ರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯ. ಸೊ ನೋಡ್ತಿದ್ದೀರಲ್ಲ, ಫುಲ್ ಆಗಿದೆ ಎಲ್ಲ. ಸೊ ಇದು ಇವತ್ತು ಬೆಳಗ್ಗೆಯಿಂದ ಇಷ್ಟೋ ತನಕ ಆಗಿರೋದು. ಇದೆಲ್ಲ ಆಫೀಸ್ ಅವರು ಅಕ್ಕಪಕ್ಕದ ಮನೆಯವರೆಲ್ಲ ಕಟ್ಟಿರೋದು. ಆ, ಇಷ್ಟುವರೆಗೆ ಆದ್ದು ಬೆಳಗಿಂದ ಇಷ್ಟು ತನಕ ಎಂತೆಲ್ಲ ಆಯ್ತಾ ಅದನ್ನ ಕ್ವಿಕ್ ಆಗಿ ಕಂಡ್ಕೊ ಬನ್ನಿ. ರಾಖಿ ಕಟ್ದರಿಗೆ ಎಂಥವ್ರು ಕೊಡ್ಕಲ್ಲ, ಆ, ದುಡ್ಡೆಲ್ಲ ಕೊಡೋದಿಲ್ಲ ನಾವು, ಇದನ್ನೇ ಕೊಡುವ, ಬಾಯಿ ಸಿಹಿ ಮಾಡುವ. ಬಾ, ಗಂಡು ಮಕ್ಳಿಗೆ ಕೊಟ್ಟುದನ ಗಂಡು ಮಕ್ಳಿಗೆ?
ಎಲ್ಲಿ?
ಹಾಂ, ಓ ಫಸ್ಟ್ ರಾಖಿ ಇದೆಲ್ಲ ತಪ್ಪಾಗದೆ. ಆ ಎಂಟಣಿ ರಾಖಿ ಬತ್ತು ಗೊತ್ತಾ?
ಅದು ಒಂದು ರೂಪಾಯಿ.
ಒಂದು ರೂಪಾಯಿದ? ಹಾಂ, ಈಗ ಒಂದಾಯ್ತಾ? ನಮ್ದ್ರಾಗ ಎಂಟಣಿ ಇದೆ. ಇದೆಲ್ಲ ಫ್ಯಾಷನ್ ಅಷ್ಟೇ, ನಿಜ ರಾಖಿ ತರ್ತಾರೆ.
Thank you.
ಈ ಕೈಗೆ ಇವತ್ತೊಂದು ತೂಕ ಜಾಸ್ತಿ ಆಯ್ತು, ಡಬಲ್ ತೂಕ ಆಗ್ತೇವೆ. ಹಾಂ ಹಾಂ ಒಂದು
ಈಗ ನೇಕುದಿಲ್ಲ ನನ್ನ ಕೈಗೆ.
ಅದೆಂತ ನಾಳೆ ಬಿಚ್ಚಿಗದ ಸಂಜಯಣ್ಣ?
ವರ್ಷದ ಹುಡುಗರೆ ಎಲ್ಲ ಪೆಟ್ಟು
ಹಾ, ನೂರು ವರ್ಷ
ನೂರು ವರ್ಷ ನಗ್ನಗ್ತಾ ಬಾಳಿ ಬದುಕಿ.
ಎಲ್ಲ ಮರಗಳು ಅಡಿಕೆ ನಾ ಬೆಳಿಗ್ಗೆ ನಂಗೆ.
ಎಲ್ಲವೂ ಒಮ್ಮೆ ಇತ್ತಪ್ಪ. ನಾನು ಎಕ್ಸ್ಚೇಂಜ್ ಮಾಡುದಾ? ಎಲ್ಲವೂ ಒಮ್ಮೆ. ನಾವು ಚೇಂಜ್ ಮಾಡ್ತೇವೆ ಬಿಡಿ.
ಯಾವ್ದೋ ಒಂದು ಕಟ್ಟಿ ಮಾರ್ರೆ.
ಬೇಡ, ಎಲ್ಲ ಒಂದೇ ತರ ಬರುತ್ತದ.
ಏನ್ ದಪ್ಪ ಆಯ್ತಾ?
ಹೌದು, ಫುಲ್ ದಪ್ಪ ಇತ್ತು ಅವ್ರ ಕೈ.
ಈಗ ಸಣ್ಣ ಇದೆ ಮಾರ್ರೆ.
ಈಗ ಅವರು ಐಸ್ ಕ್ರೀಮ್, ಸಮೋಸ, ಪಪ್ಸ್ ಎಂತ ತಿಂದು
ತಿಂತದ್ ಗೊತ್ತಾಗ್ತಿಲ್ಲ ಅಷ್ಟೇ.
ಈ ರಕ್ಷಾ.
Thank you. ಬನ್ನಿ ಬನ್ನಿ. ಹಾ, ನಾ ಬರ್ಕಾ. ಇವ ನಾನು ನಿನ್ನೆ ಅಂತ ಹೇಳಿದೆ, ಗೋಲ್ ಗೋಲ್ ಎಲ್ಲ ತಪ್ಪುಕಿಲ್ಲ ಕಟ್ಕಂತಿಲ್ಲ ಇಂದ ಫ್ಯಾಷನ್ ಇದ್ದಲ್ಲ ತಂದ್ರೆ. ಎಷ್ಟು ರೂಪಾಯಿಗೆ? ಹಾ, ಮೂವತ್ತ. ನಾಳೆ ಬಿಚ್ಚಿ ಕೊಡ್ತೇವೆ, ವಾಪಸ್ ಕೊಡಿ ಅಂಗಡಿನ. ಮತ್ತೊಂದು ಬಂತೆ ಬರ್ಲಿ. ಎಷ್ಟಾಗಿ ಗಂಟೆ ಹಾಕ್ತ್ರಿ? ಹಾಂ, ಎಸ್, ಟೋಕನ್ ನಂಬರ್ ಎರಡು.
ಹೀಗೆ ಇದು ಹೀಗೆ.
ಈಗ ಈ ಥರ ರಾಖಿ ತರ್ಕ,
ಯಾವ್ದು?
ಇದು ಒರಿಜಿನಲ್ ರಾಖಿ. ಸಾಕೋಯ್. ಹಾಂ, ಕಾಲಿಗೆಲ್ಲ ಬಿಡುವ ಬಿಡು ಬೇಡ್ದ? ಅದೇ ಬೇಡ್ದ?
Thank you.
ಯಬ್ಯ ಅವರಿಗೆ. ಈಗ ಸಂಜೆ ಆಯ್ತು. ಈಗ ನಾನು ಮತ್ತೆ ಅಮ್ಮ ಆ, ನಮ್ಮ ಅಜ್ಜಿ ಮನೆಗೆ ಹೋಗಿ ಅಲ್ಲ ನನ್ನ ಅಕ್ಕ ತಂಗಿ ಎಲ್ಲ ನಂಗೆ ಕಟ್ಟುದು, ನನ್ನ ಅಮ್ಮ ಅವ್ರ ತಮ್ಮ ಅಣ್ಣಂಗೆಲ್ಲ ಕಟ್ ಅಣ್ಣ ಅಲ್ಲ, ಅವ್ರ ತಮ್ಮ ಇಬ್ರಿಗೆ ಕಟ್ಟುದು. ಹೊರಟಿತ.
ನಮ್ಮ ಅಕ್ಕ ದಿಕ್ಲಿಗೆಲ್ಲ ಅಂತಾರು ಸ್ಪೆಷಲ್ ಬೇಕಲ್ಲ. ಅಮ್ಮ ಅವಳು ತಮ್ಮ ದಿಕ್ಲಿ ತಕ್ಕಂತಿದ್ದಾಳೆ ರಾಖಿ. ಹಾಯ್, ಈಗಳಲ್ಲ ಕಡೆಗೆ.
ಅದೆಂತ?
ಅದು ಚಾಕ್ಲೇಟ್.
ಚಾಕ್ಲೇಟ್. ಅಮ್ಮ, ಯಾವ chocolate?
Happy Raksha Bandhan.
Thank you. ಹಾಂ,
Happy Rakshabandhan.
Thank you.
Happy Rakshabandhan.
Thank you. ಎಲ್ಲಿ ಹೆರಿ ಅಕ್ಕ? ಎಲ್ಲಿ ಹೆರಿ ಅಕ್ಕ? ಸೈಡ್ ಹೆರಿ ಅಕ್ಕ.
Happy Rakshabandhan.
Thank you. So ಇದು ನನ್ನ ಎರಡು ಸಾವಿರದ ಇಪ್ಪತ್ತೈದರ ರಕ್ಷಾಬಂಧನ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.
ಎಲ್ರಿಗೂ ಒನ್ಸ್ ಅಗೇನ್ ಹ್ಯಾಪಿ ರಕ್ಷಾಬಂಧನ.